ಖಾಸಗಿ ಕ್ಲಿನಿಕ್ಗಳಿಗೆ ಸಂಬಂಧಪಟ್ಟ ಹಾಗೆ KPME ಅಡಿಯಲ್ಲಿ ಸಾಕಷ್ಟು ಸುತ್ತೋಲೆಗಳು ಬಂದಿದೆ. ಆ ನಿಟ್ಟಿನಲ್ಲಿ ನಾನು ತಮ್ಮ ಮೂಲಕ ಕೇಳ್ಕೊಳ್ಳೋದೇನೆಂದರೆ, KPME ಅಡಿಯಲ್ಲಿ ಮುಖ್ಯವಾಗಿ ಅವರು ತಾಲೂಕಾ ಹೆಲ್ತ್ ಆಫೀಸರ್ಸ್ಗೆ ಆನ್ಲೈನಲ್ಲಿ ಅವರೆಲ್ಲ ಅಪ್ಲಿಕೇಶನ್ ಮಾಡಬೇಕು. ಅಪ್ಲಿಕೇಶನ್ಸನ್ನು ಹಾಕಿದ ನಂತರ ತಾಲೂಕು ವೈದ್ಯಾಧಿಕಾರಿಗಳು ಅವರ ತಂಡದೊಂದಿಗೆ ಖುದ್ದಾಗಿ ಭೇಟಿ ನೀಡ್ತಾರೆ. ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವರು ಏನೇನು ಚೆಕ್ ಲಿಸ್ಟ್ಗಳನ್ನು ಯಾವುದು ಬಿಟ್ಟೋಗಿರುತ್ತದೆ ಅಥವಾ ಕರೆಕ್ಷನ್ಸ್ ಮಾಡಬೇಕಾಗಿರುತ್ತೆ ಅದನ್ನು ಹೇಳ್ತಾರೆ. ಅದಾದ ನಂತರ THO ವತಿಯಿಂದ ಡಿಸ್ಟ್ರಿಕ್ಟ್ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ ಒಂದ್ಸರಿ ವೆರಿಫೈ ಮಾಡಿ ತದನಂತರ DHO ಅವ್ರಿಗೆ ಲಾಗಿನ್ನಿಗೆ ಬರ್ತದೆ. ಅದನ್ನು ಜನ್ರೇಟ್ ಮಾಡಿ ನಾವು ಸರ್ಟಿಫಿಕೇಟ್ಸ್ನ ಕೊಡ್ತಾ ಇದ್ದೀವಿ.
ಹೋಮಿಯೋಪತಿನೂ ನಿಮ್ಮ ಬರುತ್ತೆ?
ಅದರಲ್ಲಿ ಆಯುಷ್ ಎಲ್ಲ ಬಂಥ ಸಂದರ್ಭದಲ್ಲಿ ಡಿಸ್ಟ್ರಿಕ್ಟ್ ಆಯುಷ್ ಆಫೀಸರು ತಮ್ಮ ಸಂಬಂಧಿಸಿದ THO ಅವ್ರ ಜೊತೆಗೆ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ವರದಿ ಕೊಡಬೇಕು ಅಂತ ಏನು KPME act ಅಡಿ ಇದೆ, ಅದ್ರ ಪ್ರಕಾರ ನಾವು ಕಾರ್ಯಕೃತವನ್ನು ಮಾಡ್ತಾ ಇದ್ದೀವಿ.
ಸರ್, ರಿನ್ಯೂವಲ್ ವಿಚಾರದಲ್ಲಿ ಕೆಲ ಆರೋಗ್ಯ ಇಲಾಖೆ ಅಧಿಕಾರಿಗಳು ತುಂಬ ಆಟ ಆಡಿಸ್ತಾ ಇದ್ದಾರೆ, ತಮ್ಮನ್ನೇ ಬಂದು ಕಾಣಿ ಅಂತ ಡಿಮ್ಯಾಂಡ್ ಮಾಡ್ತಾರೆ ಅನ್ನೋ ಆರೋಪಗಳು ಕೇಳಿಬರ್ತಾ ಇದೆ.
ಅಲ್ಲ, ಆ ಥರದ್ದು ಯಾವುದೇ ಪ್ರಕರಣಗಳು ಕಂಡುಬಂದಲ್ಲಿ ನೇರವಾಗಿ ನನ್ನ ಕಚೇರಿಗೂ ದೂರು ದಾಖಲು ಮಾಡ್ಬೋದು, ಅಥವಾ ಇಮಿಡಿಯೇಟಾಗಿ DC sir ಇದ್ದಾರೆ ಮತ್ತು CEO madam ಇದ್ದಾರೆ, ಅವರ ಹಂತದಲ್ಲೂ ದಾಖಲು ಪ್ರಕರಣ ಅವರು ಕಂಪ್ಲೇಂಟನ್ನು ಲಾಡ್ಜ್ ಮಾಡಲಿ. ಈಗ ಇಂಟೆನ್ಸಿವ್ ನಾವು ರೈಡ್ಸನ್ನು ತಗೊಂಡಾದ ನಂತರ ಸಾಕಷ್ಟು ಕ್ಲಿನಿಕ್ಗಳನ್ನು ಸಹ ನಾವು ಕ್ಲೋಸ್ ಮಾಡಿದ್ದೀವಿ. ಹಾಗೆ ಮುಂದುವರೆದು ಸಾಕಷ್ಟು ಪೆನಾಲ್ಟಿಗಳಾಗಿದೆ. ಮತ್ತು ಹೈಕೋರ್ಟಲ್ಲಿಯೂ ಒಂದು ಪ್ರಕರಣದಲ್ಲಿ ದಾವೆ ಹೂಡಿದ್ದೀವಿ. ಜೊತೆಗೆ ಡಿಸ್ಟ್ರಿಕ್ಟ್ ಸೆಷನ್ ಕೋರ್ಟಲ್ಲೂ ಸಹ ನಾವು ಅಂಡರ್ PCPNDT ಅಡಿಯಲ್ಲಿ ಒಂದು ಕೇಸನ್ನು ನಾವು ರಿಜಿಸ್ಟರ್ ಮಾಡಿದ್ದೀವಿ.